ನಮಸ್ಕಾರ, Karnataka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಇವತ್ತು RCBಯ ಒಂದು ಇಂಟ್ರೆಸ್ಟಿಂಗ್ ವಿಚಾರವನ್ನು ತಗೊಂಡು ನಾನು ನಿಮ್ಮ ಮುಂದೆ ಬಂದಿದ್ದೀನಿ. RCB 2025ರಲ್ಲಿ ಸತತ 18 ವರ್ಷಗಳ ನಂತರ ಚಾಂಪಿಯನ್ ಆಯಿತು. ಚಾಂಪಿಯನ್ ಆಗಿ ಎಲ್ಲ ಸೆಲೆಬ್ರೇಷನ್ ಮಾಡಿದ್ವಿ. ಆದರೆ ಸೆಲೆಬ್ರೇಷನ್ ತುಂಬ ದಿನಗಳ ಕಾಲ ನಿಲ್ಲಿಲ್ಲ. ಕೇವಲ 24 ಗಂಟೆ ಒಳಗೇನೆ ಅದು ಒಂದು ರೀತಿಯಲ್ಲಿ ಸೂತಕದ ಛಾಯೆ ಆಯಿತು. ಅದೆಲ್ಲ ಈಗ ಪ್ರಕರಣಗಳು ನಡೀತಾ ಇದೆ. RCB ಮೇಲೆ ಪ್ರಕರಣ ಆಗಿದೆ, ಅದರ ತನಿಖೆ ನಡೀತಾ ಇದೆ, ಎಲ್ಲದೂ ಆಗ್ತಾ ಇದೆ. ಹೀಗಿರ್ಬೇಕಾದ್ರೆ RCB ವಿಚಾರವಾಗಿ ಒಂದೊಂದೇ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ಇದೀಗ RCB ಆಟಗಾರರಿರ್ಬೋದು, RCBಯ ಮಾಜಿ ಆಟಗಾರರಿರ್ಬೋದು, RCBಗೆ ಸಂಬಂಧಪಟ್ಟ ಕೆಲವು ವ್ಯಕ್ತಿಗಳು ಹೇಳೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಹೀಗಿರ್ಬೇಕಾದ್ರೆ ಇದೀಗ ಒಬ್ಬ RCB ಮಾಜಿ ಆಟಗಾರ ಇದೀಗ Virat Kohli ವಿಚಾರವಾಗಿ ಮತ್ತು RCB Virat Kohli ಬಗ್ಗೆ ತೆಗೆದುಕೊಂಡಿದ್ದಂತಹ ಒಂದು ನಿರ್ಧಾರದ ವಿಚಾರವಾಗಿ ಈಗ ಒಂದು ಇಂಟ್ರೆಸ್ಟಿಂಗ್ ವಿಚಾರವನ್ನ ಶೇರ್ ಮಾಡಿಕೊಂಡಿದ್ದಾರೆ. ಇತ್ತೀಚೆಗೆ RCBಯ ಮಾಜಿ ಆಟಗಾರ, ಆಲ್ರೌಂಡರ್ ಆಟಗಾರ ಮೊಯಿನ್ ಅಲಿ ಅವರು ಸ್ಪೋರ್ಟ್ಸ್ ತಕ್ ಚಾನಲ್ಗೆ ಒಂದು ಇಂಟರ್ವ್ಯೂವನ್ನು ಕೊಟ್ಟಿರ್ತಾರೆ. ಆ ಇಂಟರ್ವ್ಯೂ ಅಲ್ಲಿ RCB ತೆಗೆದುಕೊಂಡಂತಹ Virat Kohli ವಿಚಾರವಾಗಿ ತೆಗೆದುಕೊಂಡಂತಹ ಒಂದು ನಿರ್ಧಾರದ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ವಿಚಾರವನ್ನ ಹೇಳ್ಕೊಂಡಿದ್ದಾರೆ. ಹೌದು, Virat Kohli ಏನು IPL ಶುರುವಾಯಿತು 2008ರಿಂದ ಇಲ್ಲಿಯ ತನಕ ಒಂದೇ ಫ್ರಾಂಚೈಸಿಯಲ್ಲಿ ಆಡ್ಕೊಂಡು ಬಂದಿರುವಂತಹ ಆಟಗಾರ. ಅವರೇ ಹೇಳಿದ್ದಾರೆ, ವಿರಾಟ್ ಕೊಹ್ಲಿನೇ, ನನ್ನ ಏನು ಕ್ರಿಕೆಟ್ ಜರ್ನಿ ಏನಿದೆ ಅದು IPL ಅದು RCBಯಲ್ಲಿಯೇ ಕೊನೆ ಆಗುತ್ತೆ ಹೊರತು ಬೇರೆ ಫ್ರಾಂಚೈಸಿಯಲ್ಲಿ ಕೊನೆ ಆಗೋದಿಲ್ಲ ಅನ್ನೋ ಒಂದು ಮಾತನ್ನ ಈಗಾಗಲೇ ಹೇಳಿದ್ದಾರೆ. ಅವ್ರೇನೇ ಇದ್ರು ನಾನು ಆಡೋದು RCBಗೆ ಮಾತ್ರ ಅನ್ನೋ ಒಂದು ವಿಚಾರವನ್ನ ಹೇಳ್ಕೊಂಡಿದ್ದಾರೆ. ಇನ್ನು Virat Kohli ಅವರು 2013ರಲ್ಲಿ RCB ಕ್ಯಾಪ್ಟನ್ಸಿಯನ್ನು ವಹಿಸಿಕೊಂಡಿದ್ರು. ಒಂದೊಳ್ಳೆ ಕ್ಯಾಪ್ಟನ್ಸಿಯನ್ನು ಮಾಡಿದ್ರು. ಆದರೆ ಅವರ ಕ್ಯಾಪ್ಟನ್ಸಿಯಲ್ಲಿ 2016ರಲ್ಲಿ ಮಾತ್ರ ಫೈನಲ್ಗೆ ತಲುಪೋದಕ್ಕೆ ಸಾಧ್ಯ ಆಗಿತ್ತು. ಅದು ಬಿಟ್ಟರೆ ಏನು ಆಗಲಿಲ್ಲ. ಕ್ವಾಲಿಫೈಯರು ಮತ್ತು ಪ್ಲೇ ಆಫ್ಗಳಲ್ಲಿ ಮಾತ್ರ RCB ಪ್ರದರ್ಶನ ನೀಡಿತು. ಫೈನಲ್ ಬರೋದಕ್ಕೂ ಸಾಧ್ಯ ಆಗಿರಲಿಲ್ಲ. 2016ರಲ್ಲಿ ಕಪ್ ಗೆಲ್ತಾರೆ ಅನ್ನೋ ಟೈಮಲ್ಲಿ ಎಡವಿ SRH ವಿರುದ್ಧ ಸೋತಿದ್ದು ಎಲ್ಲರಿಗೂ ಗೊತ್ತೇ ಇದೆ. ಹೀಗಿರ್ಬೇಕಾದ್ರೆ Virat Kohli 2021ರಲ್ಲಿ RCB ಕ್ಯಾಪ್ಟನ್ಸಿನಿಂದ ಕೆಳಗಿಳಿತಾರೆ. ಆ ನಂತರದಲ್ಲಿ ಫ್ಯಾಫ್ ಡುಪ್ಲೆಸಿ ಅವರು ಬರ್ತಾರೆ. ಈಗ ರಜತ್ ಪಾಟಿದಾರ್ ಅವರ ಕ್ಯಾಪ್ಟನ್ಸಿಯಲ್ಲಿ RCB champion ಆಗಿದೆ. ಹೀಗಿರ್ಬೇಕಾದ್ರೆ ಈಗ ಮೊಯಿನ್ ಅಲಿ ಅವರು ಒಂದು ಇಂಟ್ರೆಸ್ಟಿಂಗ್ ವಿಚಾರವನ್ನ ಹೇಳಿದ್ದಾರೆ. ಅದೇನು ಅಂತ ಹೇಳಿದ್ರೆ, Virat Kohli ಅವರನ್ನ 2019ರಲ್ಲೇ ಅವರ ಕ್ಯಾಪ್ಟನ್ಶಿಪ್ ಸ್ಥಾನದಿಂದ ಕೆಳಗಿಳಿಸೋದಕ್ಕೆ RCB plan ಮಾಡಿತ್ತು ಅನ್ನೋ ಒಂದು ವಿಚಾರವನ್ನ, ಅದ್ರ ಬಗ್ಗೆ ಗಟ್ಟಿ ನಿರ್ಧಾರ ತೆಗೆದುಕೊಂಡಿತ್ತು ಅನ್ನೋ ಒಂದು ವಿಚಾರವನ್ನ ಈಗ ಶೇರ್ ಮಾಡ್ಕೊಂಡಿದ್ದಾರೆ. ಹೌದು, 2019ರಲ್ಲಿ RCB ತಂಡದ ಕ್ಯಾಪ್ಟನ್ ಆಗಿದ್ದಂತಹ Virat Kohli ಅವರನ್ನ ಕೆಳಗಿಳಿಸಿ ಅಲ್ಲಿ ಬೇರೊಬ್ಬ ಆಟಗಾರನಿಗೆ ಕ್ಯಾಪ್ಟನ್ಶಿಪ್ ಕೊಡಬೇಕು ಅನ್ನೋದನ್ನ ನಿರ್ಧಾರ ಮಾಡಿತ್ತು. ಆದ್ರೆ ಯಾವ ಕಾರಣಕ್ಕೆ ಆ ನಿರ್ಧಾರದಿಂದ ಕೈ ಬಿಟ್ಟರು, ಯಾಕೆ ಆ ನಿರ್ಧಾರದಿಂದ ಹಿಂದೆ ಸರಿದ್ರು ಅನ್ನೋದು ನನಗೂ ಕೂಡ ಇದುವರೆಗೂ ಗೊತ್ತಾಗಿಲ್ಲ ಅನ್ನೋ ಒಂದು ಮಾತನ್ನ ಹೇಳ್ಕೊಂಡಿದ್ದಾರೆ. ಆ ಟೈಮಲ್ಲಿ RCB ತಂಡದ ಕೋಚ್ ಆಗಿದ್ದಂತಹ ಗ್ಯಾರಿ ಕರ್ಸ್ಟನ್ ಅವರು Virat Kohli ಅವರನ್ನ ಕೆಳಗಿಳಿಸಿ ಕ್ಯಾಪ್ಟನ್ಶಿಪ್ ಇಂದ ಆ ಸ್ಥಾನಕ್ಕೆ ಪಾರ್ಥಿವ್ ಪಟೇಲ್ ಅವ್ರನ್ನ ಕ್ಯಾಪ್ಟನ್ಶಿಪ್ ಆಗಿ ಆಯ್ಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ದೃಢ ನಿರ್ಧಾರವನ್ನ ತೆಗೆದುಕೊಂಡಿದ್ರು. ಇದ್ರ ಬಗ್ಗೆ ನನಗೆ ಪಕ್ಕಾ ಮಾಹಿತಿ ಇತ್ತು, ನನಗೆ ಅದ್ರ ಬಗ್ಗೆ ಕ್ಲಾರಿಟಿ ಕೂಡ ಇತ್ತು, ಅವ್ರನ್ನ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ 2019ರಲ್ಲಿ Virat Kohli ಅವ್ರನ್ನ ಕ್ಯಾಪ್ಟನ್ ಆಗಿ ಮುಂದುವರಿಸ್ತಾರೆ, ಪಾರ್ಥಿವ್ ಪಟೇಲ್ ಅವ್ರನ್ನ ಕ್ಯಾಪ್ಟನ್ ಆಗಿ ಮಾಡೋದಿಲ್ಲ. ಈ ನಿರ್ಧಾರ ಯಾಕೆ ಮಾಡಿದ್ರು? ಅಷ್ಟು ದೃಢವಾಗಿದ್ದಂತಹ ನಿರ್ಧಾರ 2019ರಲ್ಲಿ ವಿರಾಟ್ ಕೊಹ್ಲಿಯನ್ನ ಇಳಿಸಿ ಪಾರ್ಥಿವ್ ಪಟೇಲ್ ಅವ್ರನ್ನ ಕ್ಯಾಪ್ಟನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಗ್ಯಾರಿ ಕರ್ಸ್ಟನ್ ಅವರು ಕ್ಲಾರಿಟಿ ಆಗಿದ್ರು. ಆದ್ರೆ ಆ ನಿರ್ಧಾರದಿಂದ ಕೈ ಬಿಟ್ಟಿದ್ದು ಯಾಕೆ ಅನ್ನೋದು ಇದುವರೆಗೂ ನನಗೂ ಸಹ ಗೊತ್ತಾಗಿಲ್ಲ ಅನ್ನೋ ಒಂದು ಮಾಹಿತಿಯನ್ನ ಇದೀಗ ಮೊಯಿನ್ ಅಲಿ ಅವರು ಶೇರ್ ಮಾಡ್ಕೊಂಡಿದ್ದಾರೆ. ಸದ್ಯಕ್ಕೆ 2021ರಲ್ಲಿ Virat Kohli ಅವರು ಕ್ಯಾಪ್ಟನ್ಶಿಪ್ ಇಂದ ಕೆಳಗಿಳಿದ್ರು. ಆದ್ರೆ 2019ರಲ್ಲೇ Virat Kohli ಅವರು ಕ್ಯಾಪ್ಟನ್ಶಿಪ್ ಇಂದ ಕೆಳಗೆ ಇಳಿಬೇಕಿತ್ತು. ಆದ್ರೆ ಅದು ಯಾಕಾಗ್ಲಿಲ್ಲ ಅನ್ನೋ ಒಂದು ವಿಚಾರವನ್ನ ಈಗ ಮೊಯಿನ್ ಅಲಿ ಅವರು ಶೇರ್ ಮಾಡ್ಕೊಂಡಿದ್ದಾರೆ. ಸದ್ಯ ಈ ವಿಚಾರವಾಗಿ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಸದ್ಯಕ್ಕೆ Virat Kohli ಕೂಡ RCB captain ಅಲ್ಲ, ಈಗ ರಜತ್ ಪಾಟಿದಾರ್ ಕ್ಯಾಪ್ಟನ್ ಇದ್ದಾರೆ. ರಜತ್ ಪಾಟಿದಾರ್ ಕ್ಯಾಪ್ಟನ್ಸಿಯಲ್ಲಿ ಚಾಂಪಿಯನ್ ಆಗಿದೆ. ಆದ್ರೆ ಈ ರೀತಿಯ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳು ಇದೀಗ ಹೊರಗೆ ಬರ್ತಾ ಇದ್ದಾವೆ. RCB cup ಗೆದ್ದಿದೆ, ಕಪ್ ಗೆದ್ದ ಖುಷಿಯಲ್ಲೇ ಈಗ ಒಂದೊಂದಿಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳು ಈಗ RCBಗೆ ಸಂಬಂಧಪಟ್ಟಂತದ್ದು ಬರ್ತಾ ಇದೆ. 2019ರಲ್ಲೇ Virat Kohli ಕ್ಯಾಪ್ಟನ್ಶಿಪ್ ಇಂದ ಕೆಳಗಿಳಿಬೇಕಿತ್ತು. ಆದ್ರೆ ಆ ಟೈಮಲ್ಲಿ ಆ ನಿರ್ಧಾರವನ್ನ RCB ಯಾಕೆ ಬದಲಾಯಿಸ್ತು ಅನ್ನೋದು ಕೂಡ ಪ್ರಶ್ನೆಯಾಗಿ ಉಳಿದಿದೆ ಅನ್ನೋ ಒಂದು ಮಾತನ್ನ ಈಗ ಮೊಯಿನ್ ಅಲಿ ಅವರು ಹೇಳಿದ್ದಾರೆ. ಇದಿಷ್ಟು ಸದ್ಯದ ಅಪ್ಡೇಟು. ಮತ್ತಷ್ಟು ಅಪ್ಡೇಟ್ಗಳ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಫಾಲೋ ಮಾಡ್ತಾ ಇರಿ Karnataka.in.